Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಇದು ತಿರುಪತಿಯಿಂದ ಬಂದಮೇಲೆ next day vlog ಇದು. ಎದ್ದು ಮಾಮೂಲಿ ಸ್ನಾನ ಮಾಡಿ, ದೇವ್ರ ಪೂಜೆ ಎಲ್ಲ ಮಾಡಿ, ತಿರುಪತಿಯಿಂದ ಲಡ್ಡು ಎಲ್ಲ ತೊಗೊಂಬಂದಿದ್ವಿ. ಅದೆಲ್ಲ ಮನೆಗೆ ಹಂಚ್ಬೇಕು, ಈ ಪಕ್ಕದ ಮನೆಯವ್ರಿಗೆಲ್ಲ ಕೊಡಬೇಕು, ಈ ಕಡೆ ನಮ್ಮ ರಿಲೇಷನ್ಗೆಲ್ಲ ಕೊಡಬೇಕು. ಹಂಗಾಗಿ ಎದ್ದು ಪ್ರಸಾದ ಎಲ್ಲ ಪೂಜೆ ಮಾಡಿ ಸ್ನಾನ ಮಾಡಿಕೊಂಡು ರೆಡಿಯಾಗಿವಿ. ಹಣ್ಣೆಲ್ಲ ತರಬೇಕಾಗಿತ್ತು ಸ್ವಲ್ಪ, ಹಂಗಾಗಿ ಹೊರಟಿದ್ದೀನಿ ಇವಾಗ. ತಿರುಪತಿಯಿಂದ ಬಂದು ನೆಕ್ಸ್ಟ್ ಡೇನೆ ಪೂಜೆ ಎಲ್ಲ ಮಾಡಿ ಲಡ್ಡುಗೆಲ್ಲ ಪೂಜೆ ಮಾಡಿದ್ದೀನಿ. ಇವಾಗ ಹೊರಡಬೇಕು, ಮನೆಯೆಲ್ಲ ಕ್ಲೀನ್ ಆಯಿತು, ಇವಾಗ ಹೊರಡಬೇಕು. ಇನ್ನು ತಿರುಪತಿ ಅಂದರೆ ಫು ಅಷ್ಟೊಂದೇನು ರಶ್ ಇರಲಿಲ್ಲ ಈ ವರ್ಷ. ಲಾಸ್ಟ್ ಇಯರ್ ಹೋದಾಗ ತುಂಬ ನಾಲ್ಕೈದು ಅವರು ಒಳಗಡೆ ಕೂಡಾಕಿದ್ರು ನಮಗೆ. ಅಂದರೆ ಆ ಲೈನಲ್ಲೆಲ್ಲ ಹೋಗಿ ಹೋಗಿ ನಿಂತ್ಕೊಂಡಿರ್ಬೇಕಾಗಿತ್ತು. ಬಟ್ ಈ ಸಲ ಒಂದು ಅವರಲ್ಲೇ ನಮಗೆ ದರ್ಶನ ಆಯಿತು. ಬಟ್ ಅದೊಂದು ಖುಷಿ ಆಯಿತು. ಇನ್ನೊಂದು ಏನಂದರೆ ಟ್ರೈನ್ ಬುಕ್ ಮಾಡ್ಕೊಳ್ಳೋಕೆ ನಮಗೆ ಟೈಮ್ ಇರಲಿಲ್ಲ ಅಂತ ಬಸ್ಸಲ್ಲೇ ಹೋಗ್ಬಿಟ್ವಿ. ನಾನ್ ಸ್ಟಾಪ್ ಗಾಡಿ ಅಂದ್ಕೊಂಡು ಕುತ್ಕೊಂಡು ಫುಲ್ ಬ್ಯಾಕ್ ಪೇನ್ ಬಂದುಬಿಟ್ಟಿತ್ತು. ಫುಲ್ ಕಾಲು ಕೈಯೆಲ್ಲ ನೋಯ್ತಾಯಿತ್ತು. ಹಂಗಾಗಿ ಎದ್ದು ಏನು ಮಾಡೋಕ್ಕೆ ಆಗಲಿಲ್ಲ. ಸಿಕ್ಕಾಪಟ್ಟೆ ರಶ್ ಅಂತ ಏನಿರಲಿಲ್ಲ, ಲೈಟಾಗಿತ್ತು. ಆದರೂ ಕೂಡ ಒಳಗಡೆ ಹೋಗಿ ಒನ್ ಅವರ್ ಎರಡು ಅವರ್ ನಿಂತ್ಕೊಳ್ಬೇಕಾಗಿತ್ತಲ್ಲ. ಒಂದೂವರೆ ಅವರ್ಗೆಲ್ಲ ಆಗೋಯ್ತು ದರ್ಶನ. ಅಷ್ಟು ನಿಂತಿದ್ದೆ ನಮಗೆ ಫುಲ್ ಟಯರ್ಡ್ ಆಗೋಯ್ತು. ನಿಮ್ಮ ಮಕ್ಕಳಿಗೆಲ್ಲ ಕರ್ಕೊಂಡೋಗಿದ್ದು ನಮಗೆ ಫುಲ್ ಟಯರ್ಡ್ ಆಗೋಯ್ತು. ಲಾಸ್ಟ್ ಇಯರ್ ಅಂದರೆ ನಮ್ಮ ಹಸ್ಬೆಂಡ್ ಬಂದಿದ್ದರು, ಸ್ವಲ್ಪ ಹೆಲ್ಪ್ ಆಯಿತು. ಈ ಸಲ ನಮ್ಮ ಅಕ್ಕ ತಂಗಿರು ಸರಿ ನಮ್ಮ ತಂಗಿರು ಅವ್ರ ಹಸ್ಬೆಂಡು ಅವ್ರ ಅತ್ತೆ ಅವರೆಲ್ಲ ಬಂದಿದ್ದರು. ಆದರೂ ಎಲ್ಲರೂ ಬ್ಯಾಲೆನ್ಸ್ ಮಾಡ್ಕೊಂಡು ಮಕ್ಳಿಗೆ ತೊಗೊಂಡು ಹೋಗಿದ್ವಿ. ಅದೇ ಟಯರ್ಡ್ ಅನ್ನಿಸ್ತು ನನಗೆ, ಎದ್ದು ಏನು ಮಾಡೋಕ್ಕೆ ಆಗ್ತಾಯಿಲ್ಲ. ಹಾಗಾಗಿ ಇವಾಗ ಪೂಜೆ ಎಲ್ಲ ಮುಗಿದು ಇವಾಗ ಹೋಗ್ತಾಯಿದ್ವಿ ಹಣ್ಣು ತರೋಕ್ಕೆ. ಹಣ್ಣು ತೊಗೊಬರೋಣ. ಆಮೇಲೆ ತಿಂಡಿ ಮಾಡಿದ್ದೆ, ಚಿತ್ರಾನ್ನ ಮತ್ತು ಸ್ವಲ್ಪ ಕಲ್ಲಂಗಡಿ. ತಿಂಡಿ ತಿನ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ತಿಂಡಿ ತಿಂತಾಯಿದ್ದೀನಿ. ಚಿತ್ರಾನ್ನ ಮಾಡಿ ಸಿಂಪಲಾಗಿ ಚಿತ್ರಾನ್ನ ಮಾಡಿ ಕಲ್ಲಂಗಡಿ ತೊಗೊಬಂದಿದ್ರು ನಮ್ಮ ಮನೆಯವರು. ಕಲ್ಲಂಗಡಿ ತಿಂತಾಯಿದ್ದೀನಿ. ಇಲ್ಲಿ ನನ್ನ ಮಗಳು ಕೂತ್ಕೊಂಡು ನೆಲದಲ್ಲಿ ತಿಂತಾಯಿದ್ದಾಳೆ. ಪ್ಲೀಸ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನಿಲ್ಲಿ ತರಕಾರಿ ತರೋಣ ಅಂತ ಬಂದೆ. ಟೊಮೊಟೊ ಹತ್ತು ರೂಪಾಯಿ ಕೆ ಜಿ ಇತ್ತು, ಹಂಗಾಗಿ ಎರಡು ಕೆ ಜಿ ತೊಗೊಂಡೆ. ಚೆನ್ನಾಗಿತ್ತು ಟೊಮೊಟೊ ನೋಡೋಕ್ಕೆ. ಆದರೆ ತರಕಾರಿ ನೋಡಿದರೆ ಒಳಗಡೆ ಏನೂ ಇರಲಿಲ್ಲ. ತರಕಾರಿ ಎಲ್ಲೋ ಅಲ್ಲೊಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ಆ ಥರ ಇಟ್ಟಿದ್ರು. ತರಕಾರಿ ಏನೂ ಇಷ್ಟ ಆಗಲಿಲ್ಲ ನನಗೆ. ಜಸ್ಟು ಟೊಮೊಟೊ ಒಂದು ತಗೊಂಡು ಎಲ್ಲ ನೋಡ್ತೀನಿ, ಎಲ್ಲ ಖಾಲಿ ಖಾಲಿ ಇತ್ತು, ಅಲ್ಲಿ ಏನೂ ಇರಲಿಲ್ಲ. ನನ್ನ ಮಕ್ಕಳು ಅಲ್ಲೇ ಆಟ ಆಡ್ಕೊಂಡು ಓಡಾಡ್ತಾಯಿದ್ರು ಶಾಪಲ್ಲೆಲ್ಲ. ಇನ್ನು ಏನೂ ಇರಲಿಲ್ಲ, ಅಲ್ಲೆಲ್ಲ ಖಾಲಿ ಖಾಲಿ ಇತ್ತು, ತರಕಾರಿ ಅಂತೂ ಏನೂ ಇರಲಿಲ್ಲ. ಸುಮ್ಮನೆ ಹಂಗೆ ನೋಡ್ಕೊಂಡು ಒಂದು ವೀಡಿಯೋ ಮಾಡಿಕೊಂಡು ಜಸ್ಟ್ ಟೊಮೊಟೊ ಒಂದು ತಗೊಬಂದೆ. ಬೆಳ್ಳುಳ್ಳಿ ಅಂತೂ ನೂರ ನಲ್ವತ್ತು ರೂಪಾಯಿ ಆಗಿತ್ತು ಕೆ ಜಿ. ಇನ್ನು ಬೆಳ್ಳುಳ್ಳಿ ಏನೂ ನೋಡೋಕ್ಕೆ ಆಗಿರಲಿಲ್ಲ, ಎಲ್ಲ ಒಣಗೋಗ್ಬಿಟ್ಟಿತ್ತು ತರಕಾರಿ ಎಲ್ಲ, ಖಾಲಿ ಖಾಲಿ ಆಗಿತ್ತು. ಹಂಗಾಗಿ ಏನು ಬೇಡ, ನಾಳೆ ತಗೊಳ್ಳೋಣ ಅಂದ್ಕೊಂಡು ಹಂಗೆ ಬಂದ್ವಿ. ಅಲ್ಲಿ ತ ಹಣ್ಣು ಅಂಗಡಿ ಹತ್ರ ಬಂದ್ವಿ. ಆಪಲ್ ತಗೊಂಡು ಒಂದು ಕೆ ಜಿ ಮತ್ತು ಬಾಳೆಹಣ್ಣು ಒಂದು ಕೆ ಜಿ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಮನೆಗೆ ತೊಗೊಂಬಂದೆ. ತೊಗೊಬಂದು ಇವಾಗ ಅವ್ರು ಕೊಡೋರಿಗೆಲ್ಲ ಸ್ವಲ್ಪ ಸ ಲಡ್ಡು ಹಾಕಿ ಹಣ್ಣು ಪುರಿ ಎಲ್ಲ ಕೊಡ್ತೀನಿ. ನಾವು ಯಾವುದೇ ದೇವಸ್ಥಾನಕ್ಕೆ ಹೋದರೂ ಇದೇ ಥರ ಕೊಡೋದು, ಎಲ್ಲರ ಮನೆಗಳಿಗೂ ಕೊಡ್ತೀವಿ. ಪ್ಲೀಸ್ ಯಾರಾದರೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.